ಸ್ನೇಹಿತರೆ, ಊಹಿಸಿಕೊಳ್ಳಿ, ನಡುರಾತ್ರಿ ಎರಡು ಗಂಟೆ, ಗಡಿಯಲ್ಲಿ ಯಾವುದೇ ಯುದ್ಧ ನಡೀತಾ ಇಲ್ಲ, ಸೈನಿಕರ ಗುಂಡಿನ ಸದ್ದಿಲ್ಲ, ಟ್ಯಾಂಕ್ಗಳ ಆರ್ಭಟ ಇಲ್ಲ. ಆದರೆ ಆಕಾಶದಲ್ಲಿ ಮಾತ್ರ ಸಾವಿನ ದೂತರು ಭಯಂಕರ ವೇಗದಲ್ಲಿ ನುಗ್ಗಿ ಬರ್ತಾ ಇದ್ದಾರೆ. ಕೆಲವೇ ಕೆಲವು ನಿಮಿಷಗಳಲ್ಲಿ ಶತ್ರುವಿನ ಕಮಾಂಡ್ ಸೆಂಟರ್, ರೆಡಾರ್ ಸ್ಟೇಷನ್ ಮತ್ತು ಬಂಕರ್ಗಳು ಸ್ಮಶಾನವಾಗಿ ಹೋಗಿವೆ. ಎಸ್, ಇದು ಇವತ್ತಿನ ಮಾಡರ್ನ್ ವಾರ್ಫೇರ್ನ ಭಯಾನಕ ಸತ್ಯ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ನೆನಪಿದೆಯಲ್ಲ, ನಾವು ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳ ಮೇಲೆ ಅಪ್ಪಳಿಸಿದ ರೀತಿ ಕಂಡು ಜಗತ್ತೇ ಬೆರಗಾಗ್ಬಿಟ್ಟಿತ್ತು. ಆದರೆ ಆ ಯುದ್ಧ ನಮಗೊಂದು ದೊಡ್ಡ ಪಾಠವನ್ನು ಕಲಿಸಿತ್ತು. ಅದೇನು ಅಂದರೆ, ಇವತ್ತಿನ ಕಾಲದಲ್ಲಿ ಯುದ್ಧ ಗೆಲ್ಲೋಕೆ ಕೇವಲ ಯುದ್ಧ ವಿಮಾನಗಳು, ಟ್ಯಾಂಕ್ಗಳು ಅವೇ ಮೇಯ್ನ್ ಅಲ್ಲ. ಈಗ ನಮಗೆ ಬೇಕಾಗಿರೋದು ನಾನ್ ಕಾಂಟ್ಯಾಕ್ಟ್ ವಾರ್ಫೇರ್ನಲ್ಲಿ ಅಪ್ಪರ್ ಹ್ಯಾಂಡ್ ಅಂತ. ಅಂದರೆ ಶತ್ರುವನ್ನ ಮುಟ್ಟದೆ, ಕಣ್ಣಿಗೆ ಕಾಣಿಸದೆ, ಕಾಣದೆ ದೂರವಿದ್ದುಕೊಂಡೇ ಬೂದಿ ಮಾಡೋ ತಾಕತ್ತು. ಅದೇ ಕಾರಣಕ್ಕೆ ಆಪರೇಷನ್ ಸಿಂಧೂರ್ನಲ್ಲಿ ಲಾಸ್ಟ್ ಫೇಸ್ನಲ್ಲಿ ಪಾಕಿಸ್ತಾನ ಸೇನೆಗೆ ಪಟಪಟ ಅಂತ ನಾವು ಪಾಕಿಸ್ತಾನದ ತುದಿಯಿಂದ ಕಾಲ್ ತನಕ ಏರ್ ಬೇಸ್ಗಳಿಗೆ ಹೊಡೆದಿದ್ದು ಮಿಸೈಲ್ಗಳನ್ನು ಬಳಸಿನೇ. ಇದೇ ಕಾರಣಕ್ಕೆ ಈಗ ಭಾರತೀಯ ಸೇನೆ ಒಂದು ಐತಿಹಾಸಿಕ ಹೆಜ್ಜೆ ಇಟ್ಟಿದೆ. ಪಾಕಿಸ್ತಾನ ಮತ್ತು ಚೀನಾಗೆ ಹೆದರಿಕೆ ಹುಟ್ಟಿಸೋಕೆ ತನ್ನದೇ ಆದ rocket force, special separate rocket and missile force ಕಟ್ಟೋಕೆ ಪ್ಲಾನ್ ಮಾಡಿದೆ. ಖುದ್ದು ಆರ್ಮಿ ಚೀಫ್ ಜನರಲ್ ಉಪೇಂದ್ರ ದ್ವಿವೇದಿ ಅವರೇ ಬಗ್ಗೆ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಿದ್ರೆ ಏನಿದು ಇಂಟಿಗ್ರೇಟೆಡ್ ರಾಕೆಟ್ ಫೋರ್ಸ್? ಚೀನಾ ಮತ್ತು ಪಾಕಿಸ್ತಾನ ಹತ್ರ ಈಗ ಆಲ್ರೆಡಿ ಇರೋ ಈ ಫೋರ್ಸ್ ನಮಗ್ಯಾಕೆ ಇಷ್ಟು ಅರ್ಜೆಂಟ್? ಮತ್ತು ಈ ವಿಚಾರದಲ್ಲಿ ಇರಾನ್ನಿಂದ ನಾವು ಏನು ಕಲಿಬೇಕು? ಬನ್ನಿ, ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವರದಿಯಲ್ಲಿ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀವಿ. MasthMagaa ಚಾನಲ್ಗೆ ಸ್ವಾಗತ. ನಾನು AmarPrasad. ಏನಿದು ರಾಕೆಟ್ ಫೋರ್ಸ್? ಆರ್ಮಿ ಚೀಫ್ ಹೇಳಿದ್ದೇನು? ಫ್ರೆಂಡ್ಸ್, ನೇರ ವಿಷಯದ ಆಳಕ್ಕಿಳಿಯೋಣ. ಮೊನ್ನೆ ತಾನೇ ಆರ್ಮಿ ಡೇ ಟೈಮ್ನಲ್ಲಿ ನಮ್ಮ ಆರ್ಮಿ ಚೀಫ್ ಜನರಲ್ ಉಪೇಂದ್ರ ದ್ವಿವೇದಿ ಅವರು ಕ್ಲಿಯರ್ ಆಗಿ ಒಂದು ಮಾತನ್ನ ಹೇಳಿದ್ದಾರೆ. ರಾಕೆಟ್ ಫೋರ್ಸ್ ಮಾಡೋದು ಭಾರತಕ್ಕೆ ಇವತ್ತಿನ ನೀಡ್ ಆಫ್ the hour, ಅಂದ್ರೆ ಇದು ನಮ್ಮ ಆಯ್ಕೆ ಅಲ್ಲ, ಇದು ಇವತ್ತಿನ ಅನಿವಾರ್ಯತೆ ಅಂತ. ಯಾಕೆ ಈ ಅರ್ಜೆನ್ಸಿ? ಯಾಕಂದ್ರೆ ನಮ್ಮ ಪಕ್ಕದ ಶತ್ರು ರಾಷ್ಟ್ರಗಳಾದ ಚೀನಾ ಮತ್ತು ಪಾಕಿಸ್ತಾನ ಇಬ್ಬರೂ ಕೂಡ ತಮ್ಮ ತಮ್ಮ ಡೆಡಿಕೇಟೆಡ್ ರಾಕೆಟ್ ಫೋರ್ಸ್ ಅನ್ನ ಕಟ್ಕೊಂಡು ಕುಣಿತಾ ಇದ್ದಾರೆ. ಗಡಿಯಲ್ಲಿ ನಮಗೆ ಅವರಿಂದ ಥ್ರೆಟ್ ಜಾಸ್ತಿ ಆಗ್ತಿದೆ. ನಿಮ್ಗೊಂದು ಪ್ರಶ್ನೆ ಬರ್ಬೋದು, ನಮ್ಮ ಹತ್ರ ಈಗ ಆಲ್ರೆಡಿ ಅಗ್ನಿ, BrahMos, ಪೃಥ್ವಿ ಮಿಸೈಲ್ಗಳಿದಾವಲ್ಲ, ರಾಕೆಟ್ಸ್ ಎಲ್ಲ ತುಂಬಾ ಚೆನ್ನಾಗೇ ಇದಾವಲ್ಲ ಅಂತ, ಸರಿಯಾಗಿ ಹೊಡಿತಾನೂ ಇದಾವಲ್ಲ ಶತ್ರುಗಳಿಗೆ ಅಂತ, ಮತ್ತೆ ಇದೇನಿದು ಹೊಸ್ತೇನು ಹೇಳ್ತಾ ಇದ್ದೀರಾ, ಇರ್ಲಿಲ್ವಾ ಹಾಗಾದ್ರೆ ಎಷ್ಟು ದಿವಸ ಅಂತ. ಇಲ್ಲೇ ಇರೋದು ಅಸಲಿ ಲಾಜಿಕ್. ಇಲ್ಲಿ ದುಡ್ಡು ವೇಸ್ಟ್ ಆಗ್ತಿಲ್ಲ ಸ್ನೇಹಿತರೆ, ಬದಲಾಗಿ ನಮ್ಮ ಪವರ್ ವೇಸ್ಟ್ ಆಗ್ತಿದೆ. ಅದನ್ನು ಸರಿ ಮಾಡೋಕೆ ಈ ಫೋರ್ಸ್ ಬರ್ತಾ ಇದೆ. ಹೇಗಂತೀರಾ? ನಮ್ಮ ರಾಷ್ಟ್ರದಲ್ಲಿ ಮಿಸೈಲ್ ಮತ್ತು ರಾಕೆಟ್ಗಳ ಕಂಟ್ರೋಲ್ ಬೇರೆ ಬೇರೆ ಕಡೆ ಹರಿದು ಹಂಚಿ ಹೋಗಿದೆ. ಒಂದು ಎಕ್ಸಾಂಪಲ್ ಹೇಳ್ತೀವಿ ಕೇಳಿ. ಈಗ ಯುದ್ಧ ನಡೀತಾ ಇದೆ ಅಂತ ಇಟ್ಕೊಳ್ಳಿ, ಬಾರ್ಡರ್ನಲ್ಲಿರೋ ಕಮಾಂಡರ್ಗೆ ಅರ್ಜೆಂಟಾಗಿ ಶತ್ರುವಿನ ಬಂಕರ್ ಉಡಾಯಿಸಬೇಕು.
ಆಗ ಅವರು ಯಾರಿಗೆ ಕೇಳಬೇಕು? ಕೆಲ missile army air defence A A D ಕೈಯಲ್ಲಿವೆ, ಕೆಲವು ಆರ್ಟಿಲರಿ ರೆಜಿಮೆಂಟ್ಗಳ ಕೈಯಲ್ಲಿವೆ, ಇನ್ನು ಕೆಲವು ಏರ್ ಫೋರ್ಸ್ ಬಳಿ ಇದೆ. ಇದೆಲ್ಲದರ ಮಧ್ಯೆ ಕೋಆರ್ಡಿನೇಷನ್ ಮಾಡೋ ಅಷ್ಟರಲ್ಲಿ ಶತ್ರು ನಮ್ಮನ್ನ ಹೊಡೆದಾಗಿರುತ್ತೆ. ಮಾಡ್ರನ್ ಯುದ್ಧಗಳಲ್ಲಿ ರಿಯಾಕ್ಷನ್ ಟೈಮ್ ತುಂಬ ಕಮ್ಮಿ ಇರುತ್ತೆ. ಅದು ವೆರಿ ವೆರಿ ಇಂಪಾರ್ಟೆಂಟ್. ನಾನು ಹೊಡಿತೀನಾ ನೀನು ಹೊಡಿತೀಯಾ ಅಂತ ಪರ್ಮಿಷನ್ ಕೇಳಿಕೊಂಡು ಫೈಲ್ ಮೂವ್ ಮಾಡಿಕೊಂಡು ಕೂರಕ್ಕೆ ಟೈಮ್ ಇರಲ್ಲ. ನಮಗೆ ಲಾಂಗ್ ರೇಂಜ್ ರಾಕೆಟ್ಸ್ ಮತ್ತು ಮಿಸೈಲ್ಗಳು ಒಂದೇ ಕಮಾಂಡ್ ಅಡಿಯಲ್ಲಿ ಬೇಕು. ಆಗ ಮಾತ್ರ ನಾವು ಶತ್ರುಗಳ ಮೇಲೆ ನಿಖರವಾಗಿ ವೇಗವಾಗಿ ದಾಳಿ ಮಾಡೋಕೆ ಸಾಧ್ಯ. ಇದನ್ನೇ integrated rocket force I R F ಅಂತ ಕರೆಯೋದು. ಇನ್ನೊಂದು ಇಂಟ್ರೆಸ್ಟಿಂಗ್ ಮತ್ತು ಟೆಕ್ನಿಕಲ್ ವಿಚಾರವನ್ನು ಹೇಳ್ತೀವಿ ಕೇಳಿ. ಸಾಮಾನ್ಯ ಜನರಿಗೆ ರಾಕೆಟ್ ಮತ್ತು ಮಿಸೈಲ್ ಎರಡೂ ಒಂದೇ ಅಂತ ಅನ್ಸುತ್ತೆ. ಸಿನಿಮಾಗಳಲ್ಲಿ ಎರಡನ್ನ ಒಂದೇ ರೀತಿ ತೋರಿಸ್ತಾರೆ, ಆದರೆ ಆರ್ಮಿ ಭಾಷೆಯಲ್ಲಿ ಎರಡಕ್ಕೂ ಬಹಳ ದೊಡ್ಡ ವ್ಯತ್ಯಾಸ ಇದೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ರಾಕೆಟ್ಗಳಿಗೆ ಸಾಮಾನ್ಯವಾಗಿ ಗೈಡೆನ್ಸ್ ಸಿಸ್ಟಮ್ ಇರಲ್ಲ. ಒಮ್ಮೆ ಫೈರ್ ಮಾಡಿದ್ರೆ ಅದು ನೇರವಾಗಿ ಹೋಗಿ ದಬಾರ್ ಅಂತ ಬೀಳುತ್ತೆ. ದಾರಿಯಲ್ಲಿ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಲ್ಲೆಸೆದ ಹಾಗೆ ಕೈ ಬಿಟ್ಟರೆ ಮುಗೀತು. ಆದರೆ ಮಿಸೈಲ್ಗಳು ಹಾಗಲ್ಲ, ಅವುಗಳಿಗೆ ಬುದ್ಧಿ ಇರುತ್ತೆ. ಅಂದರೆ ಇದರಲ್ಲಿ ಗೈಡೆನ್ಸ್ ಸಿಸ್ಟಮ್ ಇರುತ್ತೆ, ಜಿ ಪಿ ಎಸ್ ಇರುತ್ತೆ, ಸೆನ್ಸಾರ್ಸ್ ಇರ್ತವೆ, ನಿರ್ದಿಷ್ಟ ಟಾರ್ಗೆಟನ್ನು ಹೋಗಿ ಹುಡುಕಿ ಹೊಡೆಯುವ ಸಾಮರ್ಥ್ಯ ಇರುತ್ತೆ. ದಾರಿಯಲ್ಲಿ ಬೇಕಿದ್ರೆ ದಿಕ್ಕನ್ನು ಚೇಂಜ್ ಮಾಡ್ಬೋದು, ಕೆಲ ಮಿಸೈಲ್ಗಳನ್ನು ಕಂಟ್ರೋಲ್ ಮಾಡ್ಬೋದು, ಕೆಲ ಮಿಸೈಲ್ಗಳು ಅವುಗಳಿಗೆ ಅವುಗಳೇ ಪಥವನ್ನು ಬದಲಾಯಿಸಿ ಟಾರ್ಗೆಟನ್ನು ಹುಡುಕಿ ಹೊಡಿತವೆ. ಆದರೆ ಜನರಲ್ ಉಪೇಂದ್ರ ದ್ವಿವೇದಿ ಹೇಳೋ ಪ್ರಕಾರ ಇವತ್ತಿನ ಮಾಡ್ರನ್ ಟೆಕ್ನಾಲಜಿಯಲ್ಲಿ ರಾಕೆಟ್ ಮತ್ತು ಮಿಸೈಲ್ ನಡುವಿನ ಗೆರೆ ಅಳಿಸಿ ಹೋಗಿದೆ. ಈಗ ಬರೋ ರಾಕೆಟ್ಗಳಿಗೂ ಗೈಡೆನ್ಸ್ ಬರ್ತಾ ಇದೆ. ಉದಾಹರಣೆಗೆ ನಮ್ಮ Pinaka ರಾಕೆಟ್ ಮೊದಲು ಸುಮ್ಮನೆ ಹೋಗಿ ಕುರುಡಾಗಿ ಹೋಗಿ ಬೀಳ್ತಾ ಇತ್ತು, ಆದರೆ ಈಗ ಅದು ಗೈಡೆಡ್ ಆಗಿದೆ. ಹಾಗಾಗಿ ರಾಕೆಟ್ ಮತ್ತು ಮಿಸೈಲ್ ಎರಡಕ್ಕೂ ಬೇರೆ ಬೇರೆ ಅಂತ ನೋಡೋದು ಬಿಟ್ಟು ಎರಡನ್ನು ಸೇರಿಸಿ ಒಂದೇ ಯೂನಿಫೈಡ್ ಫೋರ್ಸ್ ಮಾಡೋದು ಈಗಿನ ಪ್ಲಾನ್. ಇದರಿಂದ ಕಮಾಂಡ್ ಸುಲಭ ಆಗುತ್ತೆ, ಅಟ್ಯಾಕ್ ಫಾಸ್ಟ್ ಆಗುತ್ತೆ. ಚೀನಾ ಹತ್ರ ಇದೆ ಡೆಡ್ಲಿ ರಾಕೆಟ್ ಫೋರ್ಸ್. ಎಸ್, ಶತ್ರುಗಳು ಆಲ್ರೆಡಿ ಮಾಡಿಟ್ಟು ಪ್ರಾಕ್ಟೀಸ್ ಕೂಡ ಮಾಡಿ ಕುತ್ಕೊಂಡಿದ್ದಾರೆ. ಈಗ ನಮಗೆ ಅತಿ ದೊಡ್ಡ ಹೆಡ್ಡೇಕ್ ಇರೋದೇ ಚೀನಾ. ಈ ರಾಕೆಟ್ ಫೋರ್ಸ್ ವಿಚಾರದಲ್ಲಿ ಚೀನಾ ನಮಗಿಂತ ಮೈಲುಗಟ್ಟಲೆ ಮುಂದೆ ಇದೆ, ಅಟ್ಲೀಸ್ಟ್ ತಯಾರಿಯಲ್ಲಿ. ರಿಯಲ್ ಫೈಟ್ ವಿಚಾರಕ್ಕೆ ಬಂದಾಗ ಹೇಗಾಗುತ್ತೆ ಅದಿನ್ನೂ ಟೆಸ್ಟ್ ಆಗಿಲ್ಲ ನಮ್ಮದು ನಮ್ಮದು ಮತ್ತು ಅವ್ರದ್ದು. ನಮ್ಮವರಂತೂ ಪಾಕಿಸ್ತಾನದ ವಿರುದ್ಧ ಎಫೆಕ್ಟಿವ್ ಆಗಿ ಮಾಡಿ ತೋರಿಸಿದ್ದಾರೆ, ಅವ್ರದ್ದೆಲ್ಲ ಟುಸ್ಸಾಗಿದೆ, ನಮ್ದು ಹೋಗಿ ಹೊಡೆದಿದೆ ಅವರಿಗೆ ಅಲ್ವಾ. ಆದರೆ ಚೀನಾ ಅಟ್ಲೀಸ್ಟ್ ಥಿಯರಿಟಿಕಲಿ, ಅಂದರೆ ಅದನ್ನು ರೆಡಿ ಮಾಡಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ ಎಸ್ಟಾಬ್ಲಿಷ್ ಮಾಡೋ ವಿಚಾರದಲ್ಲಿ ನಮಗಿಂತ ಮುಂದಾಕಿದ್ದಾರೆ. ಈ ಕಹಿ ಸತ್ಯವನ್ನು ಒಪ್ಕೊಳ್ಳೇಬೇಕು. ಚೀನಾ ಹತ್ರ P L A R F ಇದೆ, People's Liberation Army Rocket Force ಅನ್ನೋ ದೈತ್ಯ ಸೇನಾ ವಿಭಾಗ. ಇದು ಮೊದಲು ಅವರ ಆರ್ಟಿಲರಿ ಅಡಿಯಲ್ಲಿತ್ತು. ಆದರೆ ಎರಡ್ ಸಾವಿರದ ಹದಿನಾರರಲ್ಲಿ she Jinping ಇದನ್ನ ಸಪರೇಟ್ ಆರ್ಮಿ ರೀತಿ ಮಾಡಿದ್ದಾರೆ, ಪ್ರತ್ಯೇಕ ಯೂನಿಟ್ ಮಾಡಿದ್ದಾರೆ. ಅಮೆರಿಕದ ಪೆಂಟಗನ್ ರಿಪೋರ್ಟ್ ಪ್ರಕಾರ ಚೀನಾ ಹತ್ರ ಭರ್ತಿ ಸಾವಿರದ ಇನ್ನೂರ ಐವತ್ತಕ್ಕೂ ಅಧಿಕ ಬ್ಯಾಲಿಸ್ಟಿಕ್ ಮತ್ತು ಕ್ರೂಸ್ ಮಿಸೈಲ್ಸ್ ಇವೆ. ಇವು ಕೇವಲ ಸಾಂಪ್ರದಾಯಿಕ ಸ್ಫೋಟಕಗಳನ್ನ ಮಾತ್ರ ಅಲ್ಲ, ಅಣ್ವಸ್ತ್ರಗಳನ್ನ, ನ್ಯೂಕ್ಲಿಯರ್ ವಾರ್ಹೆಡ್ಸ್ ಅನ್ನ ಕೂಡ ಹೊತ್ತೊಯ್ಯಬಲ್ಲ ಸಾಮರ್ಥ್ಯವನ್ನ ಹೊಂದಿವೆ. ಅಲ್ಲದೆ ಚೀನಾ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ತನ್ನ ಅಣ್ವಸ್ತ್ರಗಳ ಸಂಖ್ಯೆಯನ್ನ ಸಾವಿರಕ್ಕೆ ಏರಿಸಿಕೊಳ್ಳುವ ಪ್ಲಾನ್ ಇಟ್ಕೊಂಡಿದೆ. ಗಲ್ವಾನ್ ಅಥವಾ ಡೋಕ್ಲಂ ತರಹ ಗಡಿ ಗಲಾಟೆ ಆದಾಗ ಚೀನಾ ಏನ್ ಮಾಡುತ್ತೆ ಗೊತ್ತಾ?
ತನ್ನ ಈ ರಾಕೆಟ್ ಫೋರ್ಸನ್ನು ಟಿಬೆಟ್ ಪ್ರಸ್ಥಭೂಮಿಲಿ ತಂದು ನಿಲ್ಲಿಸುತ್ತೆ. ಹಿಮಾಲಯದ ಎತ್ತರದಲ್ಲಿ ಟ್ಯಾಂಕ್ಗಳನ್ನು ಓಡಿಸೋದು ಕಷ್ಟ, ಫೈಟರ್ ಜೆಟ್ಗಳಿಗೆ ಆಕ್ಸಿಜನ್ ಪ್ರಾಬ್ಲಮ್ ಇರುತ್ತೆ, ಲೋಡ್ ಕ್ಯಾರಿ ಮಾಡೋಕ್ಕಾಗಲ್ಲ. ಆದರೆ ಮಿಸೈಲ್ಗೆ ಆ ಸಮಸ್ಯೆ ಇಲ್ಲ. ಚೀನಾ ಲಡಾಖ್ ಬಾರ್ಡರ್ನಲ್ಲಿ ನಿಂತು ಮಿಸೈಲ್ ಬಿಟ್ಟರೆ ಅದು ನೇರವಾಗಿ ಅಂಬಾಲಾ ಏರ್ ಬೇಸ್ಗೋ ಅಥವಾ ದಿಲ್ಲಿಗೋ ಬಂದು ಬೀಳೋ ಕೆಪಾಸಿಟಿ ಇದೆ. ಇದನ್ನು ಮಿಲಿಟರಿ ಭಾಷೆಯಲ್ಲಿ A two A D, anti access area denial ಅಂತಾರೆ. ಅಂದರೆ ಸಿಂಪಲ್ ಆಗಿ ನಮ್ಮ ಏರಿಯಾಗೆ ಬಂದರೆ ಅಥವಾ ನಮ್ಮ ತಂಟೆಗೆ ಬಂದರೆ ನೀವು ವಾಪಸ್ ಹೋಗಲ್ಲ ಅನ್ನೋ ವಾರ್ನಿಂಗ್. ಚೀನಾದ ರಾಕೆಟ್ ವಾಲ್ ಅನ್ನು ಹೊಡೆದುರುಳಿಸ್ಬೇಕು ಅಂದರೆ ಅಥವಾ ಚೀನಾ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಹಿಂದೆ ಮುಂದೆ ನೋಡಬೇಕು, ಭಯ ಪಡಬೇಕು ಅಂದರೆ ನಮ್ಮ ಮಿಸೈಲ್ಗಳು ಕೂಡ ಟಿಬೆಟ್ ದಾಟಿ ಬೀಜಿಂಗ್ ತಲುಪೋ ತಾಕತ್ತನ್ನು ಹೊಂದಿರಬೇಕು. ಅಷ್ಟೇ ಅಲ್ಲ, ಅವರ ರಾಕೆಟ್ ಫೋರ್ಸ್ ಲಾಂಚ್ ಆಗೋ ಮುಂಚೆ ಅದನ್ನು ಉಡಾಯಿಸೋ ಕೆಪಾಸಿಟಿ ಇರಬೇಕು. ಅದಕ್ಕೆ ಹೊಸ ಇಂಟಿಗ್ರೇಟೆಡ್ ಫೋರ್ಸ್ ಚೀನಾಗೆ ಕೌಂಟರ್ ಕೊಡೋಕೆ ಹುಟ್ಕೊಳ್ತಾ ಇದೆ. ಸಿಂಧೂರ್ ಎಫೆಕ್ಟ್ ಕಾಪಿ ಮಾಡಿದ ಚೀನಾ. ಈಗ ನಮ್ಮ ದಾಯಾದಿ ಪಾಕಿಸ್ತಾನದ ಕತೆ ನೋಡೋಣ. ಆಪರೇಷನ್ ಸಿಂಧೂರ್ ನೆನಪಿದೆಯಲ್ವಾ? ಅವತ್ತು ಭಾರತ ಕೊಟ್ಟ ಪೆಟ್ಟು ಹೇಗಿತ್ತು ಅಂದರೆ ಪಾಕ್ ತತ್ತರಿಸಿ ಹೋಗಿತ್ತು. ನಮ್ಮ ಪ್ರಿಸಿಷನ್ ಮಿಸೈಲ್ ಸ್ಟ್ರೈಕ್ಗಳಿಗೆ ಉತ್ತರ ಕೊಡೋಕೆ ಆಗದೆ ಪಾಕ್ ಆರ್ಮಿ ಕೈ ಚೆಲ್ಲಿ ಕೂತಿತ್ತು. ಆ ಏಟು ತಿಂದ ಮೇಲೆ ಪಾಕಿಸ್ತಾನಕ್ಕೆ ಜ್ಞಾನೋದಯ ಆಯಿತು. ಭಾರತದ ಮಿಸೈಲ್ಗಳ ಮುಂದೆ ನಾವು ನಿಲ್ಲಕ್ಕಾಗ್ತಾ ಇಲ್ಲ, ನಮ್ಮ ಏರ್ಫೋರ್ಸ್ ಹಳೇದಾಗಿದೆ ಅಂತ. ಜೊತೆಗೆ ಮಿಸೈಲ್ ಟೆಕ್ನಾಲಜಿಯಲ್ಲೂ ಕೂಡ ಭಾರತ ನಾವು ಕಳಿಸಿದ್ದೆಲ್ಲ ಹೊಡೆದು ಬಿಸಾಕ್ತಾ ಇದೆ, ಆದರೆ ಅವ್ರು ಹೊಡೆದಿದ್ದೆಲ್ಲ ಬಂದು ನಮ್ಮದು ಹರಿತಾ ಇದೆ ರನ್ವೇಗಳನ್ನು ಅಂತ ಅವ್ರಿಗೆ ಗೊತ್ತಾಯಿತು. ಯಾಕಂದರೆ ಪಾಕಿಸ್ತಾನದ ಉದ್ದಗಲಕ್ಕೂ ಟಾಪ್ ಟು ಬಾಟಮ್ ರನ್ವೇಗಳು ಹರಿದು ಹೋದ್ವಲ್ಲ. ಸೊ ನೇರವಾಗಿ ಚೀನಾದ ಕಾಲು ಹಿಡಿತು. ಅವರ ಮಾಡೆಲನ್ನು ಕಾಪಿ ಮಾಡಿ ಆರ್ಮಿ ರಾಕೆಟ್ ಫೋರ್ಸ್ ಕಮಾಂಡ್ ಅನ್ನೋ ಎ ಆರ್ ಎಫ್ ಸಿ ಅನ್ನೋ ಹೊಸ ಪಡೆಯನ್ನು ಶುರು ಮಾಡ್ಕೊಂಡಿದ್ದಾರೆ. ಈಗ ಪಾಕಿಸ್ತಾನದ ಆರ್ಮಿ ಚೀಫ್, ಈಗ ಚೀಫ್ ಆಫ್ ಡಿಫೆನ್ಸ್ ಫೋರ್ಸಸ್ ಆಗಿರುವಂತಹ ಸಿ ಡಿ ಎಫ್ ಆಗಿರುವಂತಹ ಆಸಿಮ್ ಮುನೀರಾ ನ್ಯೂಕ್ಲಿಯರ್ ಮತ್ತು ಕನ್ವೆನ್ಷನಲ್ ಫೋರ್ಸ್ ಎರಡನ್ನೂ ಒಂದೇ ಕಡೆಗೆ ಮರ್ಜ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾನೆ. ನೋಡಿ, ಪಾಕಿಸ್ತಾನ ಈಗ ಒಂದು ಡೇಂಜರಸ್ ಪ್ಲಾನ್ ಮಾಡ್ತಾ ಇದೆ ಸ್ನೇಹಿತರೆ. ಅದೇ ಸ್ಯಾಚುರೇಷನ್ ಅಟ್ಯಾಕ್. ಅಂದ್ರೆ ಏನು, ಈಗ ನಮ್ಮ ಹತ್ರ ಎಷ್ಟೇ ಒಳ್ಳೆ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಇದ್ರೂ ಕೂಡ ಒಂದೇ ಬಾರಿ ನೂರಾರು ರಾಕೆಟ್ಸ್ ಬಂದರೆ ತಡೆಯೋದು ಕಷ್ಟ ಆಗತ್ತಲ್ವಾ? ಒಂದೆರಡು ಪಾಸ್ ಆದರೂ ಕೂಡ ಕೆಳಗಡೆ ಇರೋ ಕ್ರಿಟಿಕಲ್ ಅಸೆಟ್ಸ್ಗೆ ಡ್ಯಾಮೇಜ್ ಮಾಡ್ಬೋದಲ್ವಾ? ಅದೇ ಪ್ಲಾನ್. ಯುದ್ಧ ಶುರುವಾದರೆ ಒಂದೇ ಬಾರಿ ಅಗ್ಗದ ನೂರಾರು ರಾಕೆಟ್ಗಳನ್ನು ಭಾರತದ ಕಡೆಗೆ ಮಳೆ ಥರ ಬಿಡೋದು, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮನ್ನು ಕನ್ಫ್ಯೂಸ್ ಮಾಡೋದು, ಅದರ ನಡುವೆ ಒಂದು ದೊಡ್ಡ ಪವರ್ಫುಲ್ ಸ್ಫೋಟಕವನ್ನು ಹೊತ್ತ ಮಿಸೈಲನ್ನು ಹಾರಿಸೋದು ಅಥವಾ ಅಣುಬಾಂಬನ್ನೇ ಹಾರಿಸೋದು, ಯಾವುದಾದ್ರೂ ಕೂಡ ಅದವರ ಕುತಂತ್ರ. ಅಣುಬಾಂಬ್ ಹಾರಿಸೋದು ಅಷ್ಟು ಸುಲಭ ಇಲ್ಲ ಅವರಿಗೆ, ಅಷ್ಟು ದಮ್ ಇಲ್ಲ ಅವರಿಗೆ ಭಾರತದ ಮೇಲೆ ಅಣ್ವಸ್ತ್ರ ಹಾರಿನ ಬಚಾವಾಗ್ತೀವಿ ಅಂತ. ಆದರೆ ಪ್ರಬಲವಾಗಿರೋ ಸ್ಫೋಟಕ ಹೊತ್ತಿರೋ ಮಿಸೈಲ್ನ ಮಧ್ಯದಲ್ಲಿ ನುಗ್ಗಿಸ್ಬೋದಲ್ವಾ? ಇದನ್ನು ಕೌಂಟರ್ ಮಾಡಲೇಬೇಕು ಅಂದರೆ ನಾವು ನಮಗೂ ಅಂಥದ್ದೇ ಒಂದು ಅವ್ರಿಗಿಂತ ಪವರ್ಫುಲ್ ಆಗಿರೋ ಡೆಡಿಕೇಟೆಡ್ ರಾಕೆಟ್ ಫೋರ್ಸ್ ಬೇಕೇ ಬೇಕು. ಅವ್ರು ನೂರು ಹಾರಿಸಿದ್ರೆ ನಾವು ಇನ್ನೂರು ಹಾರಿಸೋ ತಾಕತ್ತನ್ನು ಹೊಂದಿರಬೇಕು. ನೀವು ಒಂದೇ ಒಂದು ರಾಕೆಟ್ ಲಾಂಚ್ ಮಾಡಿದ್ರೆ ನಿಮ್ಮ ಇಡೀ ಲಾಂಚ್ ಪ್ಯಾಡೇ ಸುಟ್ಟು ಬೂದಿ ಆಗುತ್ತೆ ಅನ್ನೋ ಭಯ ಪಾಕಿಸ್ತಾನಕ್ಕೆ ಹುಟ್ಟಿಸ್ಬೇಕು. ಅದಕ್ಕೆ ಈ I R F integrated rocket force ಬೇಕು. ಅಣ್ವಸ್ತ್ರ ಇದ್ದರೂ ಅಸಹಾಯಕತೆ, ಭಾರತಕ್ಕೆ ಧರ್ಮ ಸಂಕಟ. ಇಲ್ಲೊಂದು ಸ್ಟ್ರಾಟಜಿಕ್ ಡಿಲೆಮಾ, ಧರ್ಮ ಸಂಕಟ ಇದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳೇಬೇಕು. ಸಾಮಾನ್ಯ ಜನ ಕೇಳ್ತಾರೆ, ನಮ್ಮ ಹತ್ರ ಅಣುಬಾಂಬ್ ಇದೆಯಲ್ಲ, ಚೀನಾ ಅಥವಾ ಪಾಕಿಸ್ತಾನ ಜಾಸ್ತಿ ಆಟ ಆಡಿದ್ರೆ ಅಣುಬಾಂಬ್ ಹಾಕಿಬಿಡ್ಬೋದಲ್ವಾ ಅಂತ. ಕೇಳಕ್ ಚಂದ, ಆದ್ರೆ ರಿಯಾಲಿಟಿ ಅಷ್ಟು ಸುಲಭ ಇಲ್ಲ.
ನಮ್ಮ ಭಾರತದ ಪೊಸಿಷನ್ ಪ್ರಪಂಚದಲ್ಲೇ ಸ್ವಲ್ಪ ವಿಚಿತ್ರ ಮತ್ತು ಡೇಂಜರಸ್ ಇದೆ. ಯಾಕಂದ್ರೆ ನಮ್ಮ ಅಕ್ಕಪಕ್ಕ ಇರೋದು ಇಬ್ಬರು ನ್ಯೂಕ್ಲಿಯರ್ ನೇಬರ್ಸ್, ಚೀನಾ ಮತ್ತು ಪಾಕಿಸ್ತಾನ. ಇಬ್ಬರತ್ರನೂ ಅಣ್ವಸ್ತ್ರ ಇದೆ. ಇಲ್ಲಿ ನಮ್ಮ ಕೈಕಟ್ಟಿ ಹಾಕಿರೋದು ನಮ್ಮದೇ ಪಾಲಿಸಿ, ಅದೇ N F U, no first use policy. ಅಂದ್ರೆ ನಾವಾಗಿ ಮೊದಲು ಯಾರ ಮೇಲೂ ಕೂಡ ಅಣ್ವಸ್ತ್ರ ಹಾಕಲ್ಲ, ನಾವು ಶಾಂತಿ ಪ್ರಿಯರು. ಆದರೆ ಪವರ್ಫುಲ್ ಸೆಕೆಂಡ್ ಸ್ಟ್ರೈಕ್ ಮಾಡ್ತೀವಿ. ಬಳಸಿದ್ರೆ ಅವ್ರು ಇಷ್ಟು ಬಳಸಿದ್ರು ಕೂಡ ನಾವು ಹೆವಿಯಾಗಿ ಹಾಕಿ ಪೂರ ಮುಗಿಸ್ಬಿಡ್ತೀವಿ ಅವ್ರನ್ನ ಅನ್ನೋದು ನಮ್ಮ ಪಾಲಿಸಿ. ಹಾಗೆ ಯಾವುದೇ ಅಣ್ವಸ್ತ್ರ ಇಲ್ಲದ ರಾಷ್ಟ್ರದ ಮೇಲೂ ಕೂಡ ನಾವು ಬಳಸಲ್ಲ ಅಂತ ನಮ್ಮ ಪಾಲಿಸಿ ಇದೆ. ಆದರೆ ಆ ಕಡೆ ಪಾಕಿಸ್ತಾನ, ಅವರು ಸಣ್ಣದೊಂದು ಯುದ್ಧ ಆದರೂ ಕೂಡ ತಾವು ಸೋಲುವ ಹಂತಕ್ಕೆ ಬಂದರೆ ಸಾಕು, ನ್ಯೂಕ್ಲಿಯರ್ ವೆಪನ್ ನ್ಯೂಕ್ಲಿಯರ್ ವೆಪನ್ ಅಂತ ಹೇಳಿ ಬೆದರಿಕೆ ಒಡ್ತಾರೆ. ಇದನ್ನು ಅವರು ಟ್ಯಾಕ್ಟಿಕಲ್ ನ್ಯೂಕ್ಸ್ ಅನ್ನೋ ಹೆಸರಲ್ಲಿ ಚಿಕ್ಕ ಚಿಕ್ಕ ಚಿಕ್ಕದು ಸುಮಾರು ಮಾಡಿಟ್ಕೊಂಡಿದ್ದಾರೆ. ಗಡಿಯಲ್ಲಿ ಸಣ್ಣ ಪುಟ್ಟ ಯುದ್ಧ ಆದಾಗ ಅಥವಾ ಕಾರ್ಗಿಲ್ ತರಹದ ಕ್ಲಾಶಸ್ ಆದಾಗ ನಾವು ಅಣ್ವಸ್ತ್ರವನ್ನು ಹಾಕಕ್ಕಾಗತ್ತಾ? ಆ ಲೆವೆಲ್ಗೆ ಎಸ್ಕಲೇಟ್ ಮಾಡೋಕ್ಕಾಗತ್ತಾ? ಅದು ಇಲ್ಲಿರುವಂಥ ಚಾಲೆಂಜ್. ಹಾಕಿದ್ರೆ ಇಡೀ ಪ್ರಪಂಚ ಇರ್ರೆಸ್ಪಾನ್ಸಿಬಲ್, ಏನ್ರಿ ನೀವು ಇಷ್ಟು ದೊಡ್ಡ ರಾಷ್ಟ್ರ ಹಿಂಗೆ ಮಾಡಿದ್ರಿ ಅನ್ನೋ ಪ್ರಶ್ನೆ ನಮಗೆ ಕೇಳುತ್ತೆ. ಜೊತೆಗೆ ನಮಗೂ ಕೂಡ ಡ್ಯಾಮೇಜ್ ಆಗುತ್ತೆ. ಅಣ್ವಸ್ತ್ರ ಅಷ್ಟು ಸಿಂಪಲ್ ಇಲ್ಲ. ಪಾಕಿಸ್ತಾನ ಏನೋ ಖಂಡಗಳ ಆಚೆ ಇಲ್ಲ, ನಮ್ಮ ಪಕ್ಕದಲ್ಲೇ ಇದೆ. ಮನೆ ಒಳಗಡೆ ತಗೊಂಬಂದು ವಿಷಾನಿಲದ ಸಿಲಿಂಡರ್ ಓಪನ್ ಮಾಡಿದ್ರೆ ಆ ರೂಮಲ್ಲಿರೋರ್ಗೆ ಮಾತ್ರ ವಿಷ ಹೋಗಲ್ಲ, ನಮಗೂ ಬರುತ್ತಲ್ವಾ? ಹಾಗಂತ ಶತ್ರುವನ್ನ ಹೊಡಿದೆ ಸುಮ್ಮನೆ ಇರೋಕ್ಕೂ ಆಗಲ್ವಲ್ಲ. ಇಲ್ಲಿ ನಮಗೆ ಬೇಕಾಗಿರೋದು ಅಣ್ವಸ್ತ್ರ ಅಲ್ಲದ ಆದರೆ ಅಷ್ಟೇ ಪವರ್ಫುಲ್ ಆಗಿರೋ ಶತ್ರುವಿನ ಆರ್ಮಿ ಬೇಸನ್ನ ಕ್ಷಣಾರ್ಧದಲ್ಲಿ ಧ್ವಂಸ ಮಾಡಬಲ್ಲ ಕನ್ವೆನ್ಷನಲ್ ಸ್ಫೋಟಕಗಳು, ಸಾಂಪ್ರದಾಯಿಕ ಕ್ಷಿಪಣಿಗಳು. ಶತ್ರುವಿಗೆ ಗೊತ್ತಿರಬೇಕು, ಭಾರತದ ಹತ್ರ ನ್ಯೂಕ್ಲಿಯರ್ ಅಣ್ವಸ್ತ್ರ ಬಿಟ್ಟರೂ ಕೂಡ ಬೇರೆ ಪವರ್ಫುಲ್ ಶಸ್ತ್ರಾಸ್ತ್ರಗಳಿದಾವೆ, ಅದು ನಮ್ಮನ್ನ ಬಂದು ಹೊಡೆಯಬಲ್ಲದು ಅಂತ. ಆ ಕೆಲಸವನ್ನ ರಾಕೆಟ್ ಫೋರ್ಸ್ ಮಾಡುತ್ತೆ. ಇದು ನ್ಯೂಕ್ಲಿಯರ್ ಮತ್ತು ಸಾಂಪ್ರದಾಯಿಕ ಯುದ್ಧದ ನಡುವೆ ಇರೋ ದೊಡ್ಡ ಗ್ಯಾಪ್ ಅನ್ನ ತುಂಬತ್ತೆ. ಶತ್ರು ಪಾಳಯದಲ್ಲಿ ಪ್ರಳಯ, ಇವು ಭಾರತದ ಸೈಲೆಂಟ್ ಕಿಲ್ಲರ್ಸ್. ಎಸ್ ಸ್ನೇಹಿತರೆ, ನಮ್ಮ ಈ ಫೋರ್ಸ್ನ ಅಸಲಿ ಹೀರೋಗಳು ಯಾರು ಅಂತ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀವಿ. ಜಸ್ಟ್ ಈ ವೆಪನ್ ಲಿಸ್ಟ್ ನೋಡಿದ್ರೆ ಎಂಥವ್ರಿಗೂ ಮೈ ಜುಮ್ ಅನ್ಬೇಕು. ಒಂದು ಪ್ರಳಯ್, the game changer. ಇದು ಇದು ಪಾಕಿಸ್ತಾನ ಮತ್ತು ಚೀನಾದ ನಿದ್ದೆಗೆಡಿಸಿರೋ ಅಸಲಿ ಬ್ರಹ್ಮಾಸ್ತ್ರ. ಹೆಸರೇ ಪ್ರಳಯ. ರೇಂಜ್ ನೂರೈವತ್ತರಿಂದ ಐನೂರು ಕಿಲೋಮೀಟರ್. ಇದರ ಸ್ಪೆಷಾಲಿಟಿ ಏನು ಗೊತ್ತಾ? ಇದು ಕ್ವಾಸಿ ಬ್ಯಾಲಿಸ್ಟಿಕ್ ಮಿಸೈಲ್. ಸಾಮಾನ್ಯವಾಗಿ ಬ್ಯಾಲಿಸ್ಟಿಕ್ ಮಿಸೈಲ್ ಬಿಟ್ಟರೆ ಅದು ಅರ್ಧ ಚಂದ್ರಾಕೃತಿಯಲ್ಲಿ ಹೋಗಿ ಬೀಳುತ್ತೆ. ರೆಡಾರ್ಗೆ ಈಸಿಯಾಗಿ ಪತ್ತೆ ಹಚ್ಬೋದು ಬರ್ತಾ ಇದೆ ಅಂಥೇಳಿ. ಆದರೆ ಪ್ರಳಯ ಹಂಗಲ್ಲ, ಇದು ಆಕಾಶಕ್ಕೆ ಹೋದ್ಮೇಲೆ ದಿಕ್ಕನ್ನು ಬದಲಾಯಿಸುತ್ತೆ, ಅಂದರೆ ಜಿಗ್ಜ್ಯಾಗ್ ಆಗಿ ಹೋಗುತ್ತೆ. ಶತ್ರು ರೆಡಾರ್ಗೆ ಇದು ಎಲ್ಲಿ ಹೋಗ್ತಿದೆ ಅನ್ನೋದು ಕನ್ಫ್ಯೂಸ್ ಆಗಿಬಿಡುತ್ತೆ ಕೂಡಲೇ. ಪಾಕಿಸ್ತಾನದ bunker, command centre, radar station ಧ್ವಂಸ ಮಾಡೋಕೆ ಇದು ಹೇಳಿ ಮಾಡಿಸಿದ ಮಿಸೈಲ್. ಸದ್ಯಕ್ಕೆ ನೂರ ಇಪ್ಪತ್ತು ಮಿಸೈಲ್ಗಳಿಗೆ ಆರ್ಡರ್ ಆಗಿದೆ. ಮುಂದೆ ಇನ್ನೂ ಇನ್ನೂರೈವತ್ತು ಬರೋದಿದೆ. ಸಾವಿರ ಸಾವಿರಗಳ ಸಂಖ್ಯೆಯಲ್ಲಿ ಬೇಕು ನಮಗೆ ಮಿಸೈಲ್ಗಳು. ಇನ್ನು Pinaka, ಇದು ನಮ್ಮ ದೇಸಿ ರಾಕೆಟ್ ಲಾಂಚರ್. ಶಿವರ ಧನಸ್ಸಿನ ಹೆಸರಿದಕ್ಕಿಟ್ಟಿದ್ದಾರೆ. ಕಾರ್ಗಿಲ್ ಕದನದಲ್ಲಿ ಇದು ತನ್ನ ಪವರನ್ನು ತೋರಿಸಿತ್ತು. ಮೊದಲಿದು ಸುಮ್ಮನೆ ರಾಕೆಟ್ ಹಾರಿಸ್ತಾ ಇತ್ತು, ಅನ್ಗೈಡೆಡ್. ಆದ್ರೆ ಈಗ ಜನರಲ್ ದ್ವಿವೇದಿ ಅವರು ಹೇಳಿರೋ ಥರ ಇದು ಗೈಡೆಡ್ ಆಗಿದೆ ಈಗ. ಅಂದರೆ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಗುರಿಯನ್ನ ಪಿನ್ ಪಾಯಿಂಟ್ ಆಗಿ ಕೆಲವೇ ಕೆಲವು ಮೀಟರ್ಗಳ ವ್ಯತ್ಯಾಸದಲ್ಲಿ ಹುಡ್ಕೊಂಡು ಹೋಗಿ ಹೊಡೆಯುತ್ತೆ. ಮುಂದೆ ಇದರ ಅಡ್ವಾನ್ಸ್ಡ್ ವರ್ಷನ್ ಮುನ್ನೂರು ಕಿಲೋಮೀಟರ್ ವರೆಗೂ ಹೋಗೋ ಪ್ಲಾನ್ ಇದೆ. ಇದರ ಪವರ್ ಏನ್ ಗೊತ್ತಾ? ಒಂದು ಲಾರಿ ಮೇಲಿರೋ ಲಾಂಚರ್ನಿಂದ ಕೇವಲ ನಲವತ್ನಾಲ್ಕು ಸೆಕೆಂಡ್ ಅಲ್ಲಿ ಹನ್ನೆರಡು ರಾಕೆಟ್ ಹಾರಿಸುತ್ತೆ. ಅಂದ್ರೆ ಜಸ್ಟ್ ಫೋರ್ಟಿ ಫೋರ್ ಸೆಕೆಂಡ್ಸ್ ಅಲ್ಲಿ ಒಂದು ಇಡೀ ಫುಟ್ಬಾಲ್ ಸ್ಟೇಡಿಯಂ ಗಾತ್ರದ ಮಿಲಿಟರಿ ಇನ್ಸ್ಟಾಲೇಷನ್ ಅನ್ನ, ಶತ್ರು ಟಾರ್ಗೆಟ್ ಅನ್ನ ಧ್ವಂಸ ಮಾಡಿ ಬೂದಿ ಮಾಡೋ ಪವರ್ ಇದಕ್ಕಿದೆ ಫೋರ್ಟಿ ಫೋರ್ ಸೆಕೆಂಡ್ಸ್ ಅಲ್ಲಿ. ನೆಕ್ಸ್ಟ್ BrahMos. ಇದ್ರ ಬಗ್ಗೆ ನಾವು ಜಾಸ್ತಿ ಹೇಳಬೇಕಾಗಿಲ್ಲ. ಪ್ರಪಂಚದ ಫಾಸ್ಟೆಸ್ಟ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್. ಚೀನಾದ ಹಡಗುಗಳು ಹಿಂದೂ ಮಹಾಸಾಗರಕ್ಕೆ ಬಂದ್ರೆ ಅಂಡಮಾನ್ನಲ್ಲಿ ಕೂತು ಹೊಡೆಯೋಕೆ ಇದು ಬೇಕೇ ಬೇಕು. ಇದರ ನಿಖರತೆ ಎಷ್ಟಿದೆ ಅಂದ್ರೆ ಕಿಟಕಿ ಗಾಜು ಒಡೆದು ಒಳಗೆ ಹೋಗೋ ಕೆಪಾಸಿಟಿ ಇದಕ್ಕಿದೆ. ನೆಕ್ಸ್ಟ್ ನಿರ್ಭಯ್ ಮತ್ತು hypersonic. Yes, subsonic cruise missile ಆಗಿರೋ ನಿರ್ಭಯ್ ಮತ್ತು ಮುಂದೆ ಬರೋ ಹೈಪರ್ಸಾನಿಕ್ ಮಿಸೈಲ್ಗಳು ಕೂಡ ಈ ಫೋರ್ಸ್ಗೆ ಸೇರ್ಪಡೆಯಾಗ್ತವೆ. ಅಂದ್ರೆ ಶಬ್ದಕ್ಕಿಂತ ಐದು ಪಟ್ಟು ಹೆಚ್ಚು ವೇಗದಲ್ಲಿ ಹೋಗುವ ಅಸ್ತ್ರಗಳು ಸೇರ್ಪಡೆಯಾಗ್ತವೆ. ಇರಾನ್ ಕಲಿಸಿದ ಯುದ್ಧ ಪಾಠ. ಎಸ್ ಸ್ನೇಹಿತರೆ, ಇರಾನ್ ಮತ್ತು ಯುಕ್ರೇನ್ ಯುದ್ಧಗಳು ನಿಮ್ಗೆ ಗೊತ್ತಿರಲಿ. ಇರಾನ್ ಬಳಿ ಏರ್ ಫೋರ್ಸ್ ಅಷ್ಟೇನು ಸ್ಟ್ರಾಂಗ್ ಇಲ್ಲ, ಪೈಲಟ್ಗಳ ಟ್ರೈನಿಂಗ್ ಕೂಡ ಅಷ್ಟಕ್ಕಷ್ಟೇ. ಆದ್ರೆ ಜಗತ್ತಲ್ಲಿ ಅತ್ಯಂತ ದೊಡ್ಡ ಮತ್ತು ಡೇಂಜರಸ್ ಮಿಸೈಲ್ ಫೋರ್ಸ್ ಅನ್ನ ಮಾಡಿಟ್ಕೊಂಡಿದ್ದಾರೆ. ಅವ್ರು ಮಾಡಿದ್ದೇನು, ದೇಶಾದ್ಯಂತ ಸಾವಿರಾರು ಕಿಲೋಮೀಟರ್ ಅಂಡರ್ಗ್ರೌಂಡ್ ಟನಲ್ ಅಥವಾ ಸುರಂಗಗಳನ್ನ ಕೊರೆದು ಅದರೊಳಗಡೆ ಮಿಸೈಲ್ಗಳನ್ನ ಬಚ್ಚಿಟ್ಟಿದ್ದಾರೆ. ಇದನ್ನ ಮಿಸೈಲ್ ಸಿಟಿ ಅಂತಲೇ ಕರೀತಾರೆ. ಅಮೆರಿಕದ ಸ್ಯಾಟಲೈಟ್ಗಳಿಗೂ ಇದು ಕಣ್ಣಿಗೆ ಕಾಣಿಸಲ್ಲ. ಬೇಕಾದಾಗ ಸುರಂಗದಿಂದ ಹೊರಗೆ ಬಂದು ಫೈರ್ ಮಾಡಿ ಮತ್ತೆ ಮಾಯವಾಗ್ತವೆ. ಹೋದ ವರ್ಷ ಇಸ್ರೇಲ್ ಮೇಲೆ ಇರಾನ್ ನಡೆಸಿದ ದಾಳಿ ನೋಡಿದ್ರಲ್ಲ,
B B boleh.
ಜಗತ್ತಿನ ಬೆಸ್ಟ್ ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಕರೆಸ್ಕೊಳ್ಳೋ ಐರನ್ ಡೋಮೆ ತೂತಾಗಿ ಕೆಲ ಮಿಸೈಲ್ಗಳು ಒಳ ಹೋಗಿ ಹೊಡೆದಿದ್ವು. ಐರನ್ ಡೋಮ್ ಸುಸ್ತಾಗಿತ್ತು. ಇದೇನ್ ತೋರ್ಸುತ್ತೆ? ಯುದ್ಧದಲ್ಲಿ ಕಾಸ್ಟ್ ಅಂದ್ರೆ ದುಡ್ಡು ಮ್ಯಾಟರ್ ಆಗುತ್ತೆ. ಒಂದು ಕಡೆ ಐವತ್ತು ಕೋಟಿ ಬೆಲೆ ಬಾಳೋ ಇಂಟರ್ಸೆಪ್ಟರ್ ಮಿಸೈಲ್, ಇನ್ನೊಂದು ಕಡೆ ಕೇವಲ ಐದು ಲಕ್ಷದ ಪುಡಿ ರಾಕೆಟ್. ನೀವು ಎಷ್ಟು ಅಂತ ತಡಿತೀರಾ? ಈ ಕಾಸ್ಟ್ ಎಸಿಮಿಟ್ರಿ ಯುದ್ಧವನ್ನ ಚೇಂಜ್ ಮಾಡ್ತಾ ಇದೆ. ಮಾಸ್ ಕ್ವಾಂಟಿಟಿಯಲ್ಲಿ ಚೀಪ್ ರಾಕೆಟ್ಗಳನ್ನ ರಾಶಿ ರಾಶಿ ಮಾಡಿ ಹಾರಿಸಿದ್ರೆ ಏರ್ ಡಿಫೆನ್ಸ್ ಸಿಸ್ಟಮ್ಗಳೆಲ್ಲ ಸೊಫಿಸ್ಟಿಕೇಟೆಡ್ ಮತ್ತು ಹೈ ಕಾಸ್ಟ್. ಎಷ್ಟು ಅಂತ ಬಳಸಿ ಅದನ್ನ ತಡಿತೀರಾ, ಎಷ್ಟು ತಡಿಲಿಕ್ಕೆ ಆಗತ್ತೆ ಅನ್ನೋ ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆನೇ ಈಗ ಹೊಸ ಸ್ಟ್ರಾಟಜಿ ಆಗ್ತಾ ಇದೆ ಎಲ್ಲ ರಾಷ್ಟ್ರಗಳಿಗೂ ಕೂಡ. ನಾವು ಹಿಂದೆ ಬೀಳಕ್ಕಾಗಲ್ಲ ಇದರಲ್ಲಿ. ಚೀನಾದಂತಹ ದೊಡ್ಡ ಶತ್ರುವನ್ನ ಸೋಲ್ಸೋಕೆ, ಪಾಕಿಸ್ತಾನವನ್ನ ತೆಪ್ಪಗಿರಿಸೋಕೆ ಡಿಟರೆನ್ಸ್ ಬೈ ಡಿನಯಲ್, ಅಂದ್ರೆ ನಮ್ಮ ತಂಟೆಗೆ ಬಂದ್ರೆ ನಿಮಗೆ ಲಾಸ್ ಜಾಸ್ತಿ ಅನ್ನೋ ಭಯ ಹುಟ್ಟಿಸೋ ತಂತ್ರವನ್ನ ನಾವೀಗ ಎಸ್ಟಾಬ್ಲಿಷ್ ಮಾಡೋಕೆ ಹೆಜ್ಜೆ ಇಡ್ತಾ ಇದ್ದೀವಿ. ಕಮಾಂಡ್ ಯಾರ ಕೈಯಲ್ಲಿ? ಆರ್ಮಿನ, ಏರ್ ಫೋರ್ಸಾ? ಎಸ್, ದೊಡ್ಡ ಟೆಕ್ನಿಕಲ್ ಮತ್ತು ಪೊಲಿಟಿಕಲ್ ಸಮಸ್ಯೆ ಇದು. ಮಿಸೈಲ್ ರೆಡಿ ಇದೆ, ಟಾರ್ಗೆಟ್ ಫಿಕ್ಸ್ ಆಗಿದೆ, ಆದರೆ ಫೈರ್ ಮಾಡೋ ಬಟನ್ ಯಾರು ಒತ್ತಬೇಕು ಅಂತ. ಇದನ್ನು ಮಿಲಿಟರಿ ಭಾಷೆಯಲ್ಲಿ ಸಿ ಟು ಅಥವಾ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ಅಂತ ಕರೀತಾರೆ. ಸದ್ಯಕ್ಕೆ ನಮ್ಮ ಮಿಸೈಲ್ಗಳು ಆರ್ಮಿ ಮತ್ತು ಏರ್ ಫೋರ್ಸ್ ಇಬ್ಬರ ಹತ್ರನೂ ಇವೆ. ಆರ್ಮಿ ಹೇಳುತ್ತೆ, ಬಾರ್ಡರ್ನಲ್ಲಿ ಯುದ್ಧ ಮಾಡೋರು ನಾವು, ಮಣ್ಣಲ್ಲಿ ಮಣ್ಣಾಗಿ ಹೋರಾಡೋರು ನಾವು, ನಮಗೆ ಯಾವಾಗ ಬೇಕೋ ಆವಾಗ ಮಿಸೈಲ್ ಸಪೋರ್ಟ್ ಬೇಕು, ಸೊ ಕಂಟ್ರೋಲ್ ನಮಗೆ ಕೊಡಿ ಅಂತ.
ಏರ್ಫೋರ್ಸ್ ಹೇಳುತ್ತೆ, ಆಕಾಶದಲ್ಲಿ ಹಾರೋದೆಲ್ಲ ನಮಗೆ ಸೇರಿದ್ದು, ಮಿಸೈಲ್ ಕೂಡ ಹಾರೋದೇ ಅಲ್ವಾ, ಸೊ ಅದರ ಕಂಟ್ರೋಲ್ ನಮಗೆ ಬೇಕು, ಆರ್ಮಿ ಕೊಡಲ್ಲ ಅಂತ. ಹೀಗೆ ಇಬ್ಬರ ನಡುವೆ ಸಣ್ಣದೊಂದು ಹಗ್ಗ ಜಗ್ಗಾಟ ಎಲ್ಲ ರಾಷ್ಟ್ರಗಳಲ್ಲಿದೆ, ನಮ್ಮಲ್ಲೂ ಇದ್ದ ಹಾಗೆ. ಇಲ್ಲಿ C D S General Anil Chauhan ಅವರ ರೋಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ರಾಕೆಟ್ ಫೋರ್ಸ್ ಬಹುತೇಕ ಆರ್ಮಿ ಅಡಿಯಲ್ಲೇ, ವಿಶೇಷವಾಗಿ ಆರ್ಟಿಲರಿ ರೆಜಿಮೆಂಟ್ ಅಡಿಯಲ್ಲಿ ಬರೋ ಸಾಧ್ಯತೆ ಇದೆ. ಅಥವಾ ಮೂರು ಪಡೆಗಳನ್ನು ಸೇರಿಸಿ ಟ್ರೈ ಸರ್ವಿಸ್ ಕಮಾಂಡ್ ಮಾಡಬಹುದು. ಆದರೆ ಸ್ನೇಹಿತರೆ, ಏನೇ ಮಾಡಲಿ ಬೇಗ ಬೇಗ ಮಾಡಲಿ. ಯಾಕಂದರೆ ಯುದ್ಧ ಶುರುವಾದಾಗ ಫೈಲ್ ಕಳಿಸಿದ್ದೀನಿ ಸೈನ್ ಹಾಕಿ ಅಂತ ಫೋನ್ ಹೊಡಿಲಿಕ್ಕೆ ಆಗೋದಿಲ್ಲ. ಆಮೇಲೆ ದೇಶದ ಸೇಫ್ಟಿ ಅಂತ ಬಂದಾಗ ಎಲ್ಲರೂ ಬೇಗ ಒಂದಾಗಲೇಬೇಕು. ಈ ಬಗ್ಗೆ ನಿಮಗೇನನ್ಸುತ್ತೆ? ಈ ರಾಕೆಟ್ ಫೋರ್ಸ್ ಪಾಕಿಸ್ತಾನ ಮತ್ತು ಚೀನಾಗೆ ನಮ್ಮ ತಂಟೆಗೆ ಬರದಂತೆ ಅವ್ರನ್ನ ಬೆದರಿಸುವಲ್ಲಿ ಸಾಕಾಗತ್ತಾ? ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ನೀವು ಕೂಡ MasthMagaa ಪ್ರೀಮಿಯಂ ಮೆಂಬರ್ ಆಗಬಹುದು. ಆನಂತರ ಎಲ್ಲ member only videos, weekly member only biz news, current power, special videos, ಎಕನಾಮಿಕ್ಸ್ನ mini series ಏನು ಬರ್ತಿದೆ ಅದು ಎಲ್ಲವನ್ನ ನೀವು ಕೂಡ ನೋಡೋಕೆ ಶುರು ಮಾಡ್ಬೋದು. ಆಸಕ್ತರು ಚೆಕ್ ಮಾಡಿ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.